ಯವ್ವಾ, ಇದ್ ನೋಡ್ ಹೆಂಗ್ ಕೂತೈತಿ ಬಗಣಿ ಮಗ್ಲ್ ಇಟ್ಕೊಂಡ್. ಏನ ಹಿಂಗೆ ಕೂತಿ ಗುದ್ದನ್ ಬ್ಯಾನ್ಗಿನ್ ಬಂದೈತೆ ನಿನಗ?
ನನಗ ಗುದ್ದವನ್ ಬ್ಯಾನಿ ಬಂದದ, ಗುದ್ದವನ್ ಬ್ಯಾನಿ ಬಂದು ಸಂದ ಸಂದ ಹಿಡ್ದದ. ತಿಕ್ತೇನು ಅವ್ನ್ ಚಾವಿ ತೆಗಿ, ಏನ್ ಕುಡಂದೆ ಸೊಳ್ಳತ್ತ.
ಏ ನೀ ಟೊಳ್ಳಾರ ಕೊಡು ಪಳ್ಳಾರ ಕೊಡು, ನಾ ಕಿಲಿ ತೆಗಿಯಂಗಿಲ್ಲ ನೋಡು.
ಏ ಅದ್ರ ಸಲ ತೆಗಿದುಲ್ ನೀ, ನನ್ನ ಮನಿ ನನ್ನ ಮಾತ, ನಾ ಹೇಳ್ದಂಗ್ ಕೇಳಿತ್ತಂದ್ರ ಈ ಮನ್ಯಾಗಿರು, ಇಲ್ಲಂದ್ರ ನಡಿ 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 ಮೊದಲೇ.
ಅಲ್ಲ ನಡಿ ನಡಿ ಅನ್ನಕತ್ತಿ, ನೀ ನನ್ ಗಂಡ ಹೌದಲ್ಲ ಮೂವ ನೀನ್
ಕಟ್ಕೊಂಡ್ ಹೆಂಡ್ತಿ ಅಂತ ಹೇಳಿ ಚಾವಿ ಹಾಕಿ ಹೊರಗ್ ಕುಂದ್ರಿಸಿದೆ ನನಗ. ಕೊಟ್ನ ಅಂದ್ರ ನಿನ್ನ ಮೊದಲ ಚಾವಿ ತೆಗಿ.
ತೆಗಿಯಂಗಿಲ್ಲ ನೋಡ. ಏನ್ ಮಾಡ್ಕೋತಿ ಮಾಡ್ಕೋ, ನಿನ್ ತಿಂಡಿನ ನೋಡ್ತೀನಿ ನಾನು, ಹೋಗ.
ನಡಿ, ನಿಂದ ಕುಬಿನಿ ಬಾಳ ಇದ್ದಂಗ ನಡಿ. ಮತ್ ಹೇಳ್ತೀನಿ ನಿನಗ, ನನಗೇನ್ ಅಲಗರ್ಜಿ ಕಾಣಿಸಿನಿ ನಿನಗನ? ಹಾ ಕರ್ಸ್, ಯಾವನಿ ಕರ್ಸ್ ಕರ್ಸು, ನಾನು ಇಲ್ಲೇ ಕುಂದಿರ್ತೀನಿ. ಸುಮ್ಮ ಚಾವಿ ಒಂದ್ ಮಾತ್ನ ಕೊಡೋತ್ ಹೇಳ್ತೀನಿ ನಿನಗ.
ನಿನಗ್ ಏನಾಗೈತಿ? ಇದು ಮಂದಿ ಮನಿ ಐತಿ, ಹಿಂಗ್ಯಾಕ್ ಮಾಡಾಕತ್ತಿ?
ಮಂದಿ ಮನಿ ಇರೋಲಾಕ ಚಾವಿ ಯಾಕೆ ಹಾಕಿದೀನಿ?
ನಾ ತೆಗಿಯಂಗಿಲ್ಲ ನೋಡ್ ಚಾವಿ. ಎದಕ್ ತೆಗಿಬೇಕ್ ಚಾವಿ? ಆ ಮನೆ ದುಡಿಯಂಗಿಲ್ಲ, ದುಃಖ ಬಿಡಂಗಿಲ್ಲ, ಮನಿಗ್ ಬರ್ತಿ ಬರೇ ಚಾವಿ ತೆಗಿ ಚಾವಿ ತೆಗಿ ಅಂತಿಲ್ಲ. ಯಾಕ್ ತೆಗಿಬೇಕ್ ಚಾವಿ? ಚಾವಿ ತೆಗಿಯಂಗಿಲ್ಲ ನಾನು. ಅಲ್ಲ ಬರೇ ಮಕ್ಕೊಂಡ್ ಬಾ ಮಕ್ಕೊಂಡ್ ಬಾತಿ, ನಿನ್ ಕಣ್ ನೋಡ್ಕೊ ಹೆಂಗ ಆಗ್ಯಾವ, ಗೂಟ ಕಿತ್ತಿದ ಗುದ್ದ ಆಗ್ಯಾವ ನಿನ್ ಕಣ್ಣ.
ಅಲ್ಲ, ನಾ ಒಂದಿಂದ ಏ ಸಾವಿರ ಮಕ್ಕೋತೀನಿ,
ಏಸರ ಮಕ್ಕೋತೀನಿ? ಮುಂಜಾನೆ 8ಕ್ ಮಕ್ಕೊಂದೆ ಅಂದ್ರ 2ಕ್ ಕೇಳ್ತಿ, 2ಕ್ ಮಕ್ಕೊಂದವ ರಾತ್ರಿ 6ಕ್ ಕೇಳ್ತಿ, 6ಕ್ ಮಕ್ಕೊಂದವ ರಾತ್ರಿ ಮತ್ತ 9ಕ್ಕ ಹೇಳ್ತಿ. ಇನ್ನ ಹೆಂಗಾರ ಮಕ್ಕೋತಿ, ಎಷ್ಟ್ರ ಮಕ್ಕೋತಿ ನೀನ್?
ಭಾಳ ಮಕ್ಕೊಲತ್ತೀನಿ.
ಅಲ್ಲ ಮಕ್ಕೊಂಡಿದ್ ನನಗ್ ಕೇಳ್ತಿ ನೀನು, ಮಕ್ಕೊಂಡಿದ್ ನೀನ ನಾನ?
ಅಲ್ಲ, ನಾ ಮಕ್ಕೊಂಡಿರ್ತೀನಿ ನಿದ್ದಿ ಗಣ ನನಗೆ ಹೆಂಗ್ ಗೊತ್ತಾಗ್ತದ?
ನೀ ಮಕ್ಕೊಂಡಿದ್ದು ಗೊತ್ತಿರಲ್ಲ ನಿನಗ?
ಗೊತ್ತಾದ್ರ ನಿನಗೆ ಯಾಕೆ ಇಟ್ಟು ಕೇಳ್ತೀನಿ ನಾ?
ಅಯ್ಯ ನನ್ನ ಕಬರ್ ಗೆಟ್ಟದ ಗಂಡಸ.
ಹೋಲ್ ಬಿಡು, ಚಾವಿ ತೆಗಿ ನಡಿ ಒಳಗ್ ಹೋಗೋನು.
ತೆಗಿಯಂಗಿಲ್ಲ ಚಾವಿನ, ಒಟ್ಟ ತೆಗಿಯಂಗಿಲ್ಲ ನೋಡು.
ನೋಡು, ಈಗ ಒಂದ್ಸಲ ಮಕ್ಕೊಂದ್ ಎದ್ನಿ ಅಂದ್ರ ಒಟ್ಟೆ ಹೊಳ್ಳೆ ಮಕ್ಕೊಳ್ಳೋದಿಲ್ಲ ನಾ.
ಮತ್ತ ಕದ್ದಿ ಹತ್ತದಂಗ ಕಾಣ್ತದ. ಏನ್ ಗಂಡ ಅಂತ ಜಗಳಾಡತವಪ್ಪ ಅಂತರದಾಗ. ನಮ್ ಗೌಡಿ ಕಡೆ ಹಣಿಕೆ ಹಾಕಿಲ್ಲ ನಮಗ ಅವ. ಅವ ಹಣಿಕೆ ಹಾಕಿದ್ರ ಬಿಡೋ ಮಗನಲ್ಲವ. ಅವನಕಿಂತ ಮೊದಲು ಹೋಗಿ ನಾ ನೋಡ್ತೀನಿ ಏನ್ರಿ ನಡ್ದದ ಇವ್ರು. ಹಾ ಉತ್ತರ ಇಲ್ಲೇ ಹೊರಗೆ ಜಗಳಾಡ್ಕೋತು ಬಿಡೋದು ಬೇಡ. ಇವತ್ತು ಒಂದ್ರದಾಗ ಎರಡು ಮಾಡ್ಕೊಂಡ್ ಬರೋನ್ ನಮ್ದು.
ಆರ ಬಗಲ ತೆರಿ ಬಾ, ನಿದ್ದೆ ಬರ್ಲತ್ತದ, ನಿದ್ದೆ ಬರ್ಲತ್ತದ.
ಏ ಗುದ್ದ ನೋಡ ಸರಿ, ತೆಗಿಯಂಗಿಲ್ಲ ನಾ.
ಶಾಣೆ ಆತ
ಅಲ್ಲೆಲ್ಲಾರ ಹುಲ್ಲ ಬೀಳೋಗ,
ಯಾಕ ನಡಿ ಮಕ್ಕೋತೀನಿ.
ತೆಗಿಯಂಗಿಲ್ಲ.
ಏ ಏ ಏ ಕಶ, ಏನಾಗ್ಯದ ಹಿಂಗ್ಯಾಕ ಜಗಳಾಡತ್ರಿ? ಸೌಂಡ್ ಕೇಳಿ ಅಲ್ಲಿದಿಂದ ಬಂದಿನ.
ಚಂದ್ರ ಬೇಷ್ ಬಂದಿರ ಮಕ್ಕೊಳ ಸಲ ಜಗಳು.
ಇದಕ್ಕೂ ಜಗಳ ಏನ ಬಾಯಿ ತಿಳಿತದ ಇಲ್ಲ ನಿನಗ?
ಏನ್ ಹೇಳ ಅಣ್ಣ, ಸಾಕಾಗೈತ್ ನನಗ ಇವನ್ ಸಂಬಂಧ. ಆ ದುಡಿಯಂಗಿಲ್ಲ, ದುಃಖ ಬಡಿಯಂಗಿಲ್ಲ, ಹೊಕ್ಕತಿ ಚಾವಿ ತೆಗ್ಯಾನ ಒಳಗ್ ಹೊಕ್ಕತಿ ಬೀಳ್ತೈತಿ. ಎಷ್ಟಾರ ಸಂಭಾಳಿಸ್ಲೇನ ಇವನ.
ಯಾಕೋ ಕಶ ಹೇಳ್ತಿದಾಳ ನೋಡು ಹೆಂಗಾಗ್ಯಾಳ ಸೊರಗಿ ಸಣ್ಣಗ್ಯಾಳ. ಅಲ್ಲೋ ಕಶ, ಅದಕ್ಕೊಂದ್ ಜಾಗ ಒಂದ್ ಅಳತಿ ಇರ್ತೈತಿ. ಅಂದಂಗ ಈ ಕಡೆ ಗೌಡ ಹಣಿಕೆ ಹಾಕಿಲ್ಲೇನ?
ಇಲ್ಲ, ಗೌಡ ಬಂದಿಲ್ಲ ಈ ಕಡೆ.
ಹಾ, ಅದಕ್ಕೆ ಜಗಳ ಆಡತ್ತೀರಿ ನೀವು. ಗೌಡ ಹಣಿಕೆ ಹಾಕಿಲ್ಲ ತೇಸಿಂದ ತಿಳಿತ್ ನನಗ.
ಏನ ನಾ ಮಾತ್ರ ಇವನ್ ಜೋಡಿ ಒಟ್ಟೆ ಸಂಸಾರ ಮಾಡಕ ವಲ್ಲೆ, ಅವ್ನು ಒಟ್ಟೆ ವಲ್ಲೆ, ನಾನ್ ನಿನ್ ಜೋಡಿ ಇರಂಗ ಇಲ್ಲ.
ಮತ್ ಯಾರ ಜೋಡಿ ಇರ್ಬೇಕತಿ?
ಮಂಗ್ಯ ನನ್ನ ಮಗನ ಕೊಡ್ನಂತ ಗಂಡ ನಿಂತೀನಿ ಮಗಲಾಗ, ಯಾರ್ ಜೋಡಿ ಇರ್ತಿ ಅಂತ ಕೇಳ್ತಿ. ನಾನು ಹೇಳ್ತೇವ ಓ ಮಗನ ಹಾಕಿ ನಾನು ಹೇಳ್ತೇವ.
ಅಯ್ಯ ನನ್ನ ಗಂಡ, ನನ್ನ ಗಂಡ ಚಂದ್ರಾಮ, ಹಳೆ ಚಂದ್ರಾಮ, ನೀ ಸುದ್ದಿದ್ದಂದ್ರ ಇವ್ರ ಮಂದಿ ಯಾಕ್ ನನಗ್ ಮಾತಾಡ್ತಾರ ಹೊರಗಿನವ್ರು ಬಂದ? ಗಂಡ ಅತ್ತಿವ ಗಂಡ ಹೊತ್ತು ಜಜ್ಲೇನ ನೋಡ್ ಹೆಂಗ್ ಮಾತಾಡಕತ್ತಾರ.
ಹೋರಿ ಒಲೆ ಹೋರಿ, ನಾವು ಬಗೆ ಹರಿಸ್ಕೋತೇವೆ ಹೋರಿ. ನಿಮ್ಗೇನ್ ಕರ್ಸಿದೇವ ಇಲ್ಲಿ? ಏ ಮಳ್ಳ ನನ್ನ ಮಗನ ಹೋಗು.
ಬಂದಾನ ಇಲ್ಲಿ ಹೇಳಾಕ.
ನೋಡಿ ಕೀಲಿ ತೆಗಿ ನೋಡಿ.
ತೆಗಿಯಂಗಿಲ್ಲ ಚಾವಿ, ಹೋಗ ತೆಗಿಯಂಗಿಲ್ಲ.
ಹಂಗ ಮಾಡ್ಬೇಡ ಚಿನ್ನು, ಚಾವಿ ತೆಗಿ.
ಮತ್ತೆ ಚಿನ್ನು ಚಾವಿ ಅನ್ನೋ ಗುದ್ದ ಬಿಡ್ತೀರಿ ಮತ್ತ ಸುಮ್ಕೊಂದ್ರ. ತೆಗಿಯಂಗಿಲ್ಲ ಚಾವಿ.
ಹಿಂಗಾದ್ರ ಗಾಂವ್ ಆಗಲ್ಲ ಇದು. ನೋಡಿದ್ರ ಗೌಡ್ರು ಮನ್ಯಾಗಿಲ್ಲ, ಎಲ್ಲಿ ಹೋಗ್ಯಾರ ನೋಡಿ ಬರ್ತೀನಿ. ಗೌಡ ಹುಡುಕಾಡ್ತೀನಿ ನಾವು. ಅವನು ಮನಿಗೆ ಇರಂಗಿಲ್ಲ ಒಟ್ಟ. ಓ ಗೌಡ್ರ, ಇಲ್ಲೇನ್ ಮಾಡತ್ರಿ?
ಏನ್ ಮಾಡುದಿಲ್ಲ, ನನಗ ಹತ್ಯದಲ್ಲೇ ಸಂಡಾಸ. ಅಲ್ಲಿ ಮನ್ಯಾಗ ಕೂಡ್ಬೇಕಂತೀನಿ, ಮಗ್ಳ ಮನೆಯವ್ರಿಗೆ ಸೌಂಡ್ ಕೇಳಬಾರ್ದು ಅಂತ ಹೇಳುದು ಇಲ್ಲೇ ಹೊಲ್ದಾಗನ ಹಾಕಕ್ ಬಂದಿದ್ದೀನಿ ಅಪ್ಪ.
ಹಾ, ಬಾಳ ಬಾಳ ಹತ್ತದ್ರಿ.
ಏನ್ ಹೇಳ್ತೇಲೆ, ಒಟ್ಟ ನಿಂದಿರ್ಸ ಕೊಡು. ಇಲ್ಲ ಕರೆದು ತಳ್ಳೆ. ಯಾಕಲೆ ಏಸು ಒಳಕತ್ತಿದಿ? ಇನ್ನೂನು ಏನಾತು, ನೀ ಒಳಗ್ ಬಂದಿದಿ, ಏನ್ ಕೆಲಸ? ಜಲ್ದಿ ಹೇಳಲೆ.
ನೀವು ಮೊದಲೊಂದ್ಸತಿ ಹೋಗಿ ಬರ್ರಿ, ಯಾಕೋ ಇಲ್ಲೇ ಆಗಂಗ್ ಕಾಣ್ತದ್ರಿ ನಿಮ್ಮದು.
ಅಯ್ಯಪ್ಪ ಚಲೋ ಹೇಳಿದಲೆ.
ಓ ಏನಪ್ಪ ಗೌಡ, ಗೌಡ್ರ ಆಯ್ತಿಲ್ರಿ?
ಅದಂಗ ಅನಿಸ್ತದ, ಆದ್ರೆ ನೀ ಬಂದ್ ಕೆಲಸ ಹೇಳು, ಏನಾತು?
ನಾ ಬಂದ್ ಕೆಲಸ ಹೇಳ್ತೀನಿ ಬಿಡ್ರಿ. ಆಗ್ಯದಿಲ್ರಿ ನಿಮ್ಮದು ಎಲ್ಲ ಬರೋಬ್ರಿ? ಆ ಇವ್ರು ಇವ್ರಿಲ್ರಿ, ಕಾಶ್ಯಾ ಕಾಶ್ಯಾ ಹೆಂಡತಿ ಮನಿ ಹಿಂದ್ರಿ. ಹಾ ರೀ,
ನಾನು ಕೇಳಿಲ್ಲ.
ಅಲ್ಲೇನ್ ಕೇಳ್ತಾಳ್ರಿ, ಅವ್ರಿಗೆ ಗಂಡ ಹೆಂಡತಿ ಜಗಳ ಆಡತ್ತಾರ್ರಿ.
ಕೇಳ್ತೀನಿ ಮ್ಯಾಗ.
ತಕೊಂಡ್ರಿ ನಾವೇ ಬಂದ್ರಿ ರೂಪಾಯಿ ಕಡೆ ಇಲ್ರಿ.
ಮತ್ತೆ ಬಾಟ್ಲಿನ ಅಲ್ಲಿ ಇಟ್ಟಿದ್ದೀನಿ ಮಗನ, ಏನ್ ಚಂದ ಕೇಳ್ತೀಯ ಅಂದ್ರೆ ನೀನು ಕಲ್ಲಲ್ಲಿ ಒರೆಸ್ಕೊಂಡಾನ ಅಂತ ಮಾಡಿದ್ದೆ ಏನ?
ಇಲ್ಲೇ ಎಷ್ಟ್ ದಿನ ಇರ್ಬೇಕತ್ರಿ, ಇಲ್ಲೇ ತಂದ್ ಇಟ್ಟಿನಂದ್ರ
ಏ ಬಾಟ್ಲಿ ಅಲ್ಲೇ ಐತೆಪ್ಪ ಸೇಫ್ಟಿ, ಇನ್ನ ನೀರದಾವ. ಹಾ ನಡಿ. ಏನಂದ್ರ ನನ್ನ ಮಕ್ಕಳು
ಬರೇ ಮನ್ಕೋಕಲಾಗ ಜಗಳ ಹತ್ತಿ ಬಿಟ್ಟದ್ರಿ ಅವ್ರ ಮನ್ಯಾಗ.
ಎಲ್ಲವೂ ಮಕ್ಕಳು ಸಂಬಂಧ ನಡೆಯಲೇ, ಅದಕ್ಕೆ ಎಕ್ಸ್ಪರ್ಟ್ ಅದಿನ್ನ ಬಗೆಹರಿಸಾಕ ಮಕ್ಕಳದು.
ಹಾ, ಯಾಕೆ ನೀವು ಮನ್ಕೋಬೇಕತ್ರಿ ಏನ?
ಏ ಹುಚ್ಚು ನನ್ನ ಮಗನ ಮಕ್ಕಳಾಕ ನನ್ಗೇನ್ ಕೆಟ್ಟ ಬೇನೆಗಿಲ್ಲ ಬಾಬಾ ಹೋಗಂಬಾ.
ಅವ್ರ ಮನ್ಯಾಗ ಯಾವ್ದ್ರ ಕಾಲ ಜಗಳ ಹತ್ತದತ್ತೀನಿ.
ಅವನು ಆ ಹಾ.
ನೀವ್ ಇನ್ನೊಂದ್ಸತಿ ಹೋಗೇ ಬರ್ತೀರಿ ಗೌಡ್ರ ಆತಿನ.
ಇಲ್ಲ ಇಲ್ಲ, ಸರದದಾಳ.
ಸರದಲ್ರಿ?
ಹಾ.
ಅಲ್ಲಿ ಹೆಚ್ಚ ಕಡಿಮೆ ಮಾತಾಡ ಮುಂದ್ ಅದು ಸರಿ ಬಾರದ್ರಿ ಮತ್ತ.
ಏ ಸರಂಗಿಲ್ಲ, ಅಲ್ಲೇ ಮರ್ಯಾದೆ ಹೋಗುತ್ತ. ಅಲ್ಲಿ ಸರಸಿದ್ರು ಬಿಡಂಗಿಲ್ಲ, ಒಳಗ ಹಾಕೊಂತೀನಿ.
ಅದೇ ಎತ್ತೀನ್ರಿ ನಾನು. ಒಳಗ್ ಹೆಂಗ್ ಹಾಕೋದ್ರಿ ಉರ್ಪಾಟಿ ಅದು?
ಏ ನೀನ್ ಅವನ ಹಿಂಗ ಸರಿಸಾಡಿ ಬಿಡುದು ಅಟು ಗೊತ್ತಲ್ಲ ಅಲ್ಲೇ. ಆ
ಸ್ವಲ್ಪ ಹೊಸ ಪದ್ಧತಿ ಕೇಳ್ದೆ ನೋಡ್ರಿ.
ಹೋತ್ ನೋಡ್ಲಿ, ಒಳಗೋತು ಸರ್ದಂಗ ಆತು. ಇನ್ ಬೇಕಾದಂಗ ಮಾತಾಡಿದ್ರು ಅಲ್ಲೆಲ್ಲ ಹಣಿಕೆ ಆಗ್ತಿಲ್ಲ, ಏನ್ ಬಿದ್ದದ ಇನ್ನು ಅವನ
ಏನ್ ಅಸಹ್ಯ ಹೇಳಿದ್ರಿ ಬಿದ್ದದಲ್ಲ ನೋಡ್ರಿ ಅದು. ಏ ಇಂತ ಅಸಹ್ಯ ಹೇಳಿ ಹ್ಯಾಂಗ್ರಿ ತೀರಾ?
ಮಗನ.
ಅದ್ರೊಳಗೆ ತಕೊಂಬರ್ರಿ ನೀವು.
ಏ ಅಲ್ಲೆಲ್ಲ ತೊಳ್ಕೊಂಡು ಬಂದಿನಿ, ಅಲ್ಲೇ ಸ್ವಚ್ಛ ಅದೀನಿ. ಅವ್ಯಾಕೆ ನನ್ನ ಮಗನ ಅದೇ ಅವ್ರ ಎದುರುಗಡೆ ಅದಕ್ ಹೋಗ್ಯಾರ ಇದಕ್ ಹೋಗ್ಯಾರ, ಅವ್ರಿಗೆ ಅದು ಹತ್ಯದ ಇದು ಹತ್ಯದ ಅಂತ ಹೇಳ್ಬೇಡ. ಯಾಕಂದ್ರ ಆಕಿ ನನಗ್ ಬೇಕಾದ ಹೆಣ್ಮಗಳದಾಳ, ನನ್ನ ಮಾತು ಮೀರಂಗಿಲ್ಲ.
ಹಾ, ಬೇಕಾದಕ್ಕೆ ಏನಾರ ಹತ್ರಿ ಮತ್ ಇದನ್ ವಿಷಯ ಹೊಟ್ಟೆ ಹಾಕೋಲೇನ್ರಿ ಏನ್ರ?
ಏ ನಿನ್ನ ಅವನ ಹೊಟ್ಟೆಗೆ ಹಾಕೊಳ್ದಲ್ಲೇ ಮರ್ಯಾದೆ ಕಮ್ಮ ಆಗುತ್ತೆ.
ಹಾ ರೀ,
ನಿನ್ನ ತಿಳಿ ಮಾತಲ್ಲೇ, ಯಾವುದೇ ಇರ್ಲಿ ಗೌಡ್ರದು ಎಲ್ಲಾನು ಮುಚ್ಕೊಂಡು ಹೋಗ್ಬೇಕು.
ಎಟ್ಟತ್ ಮುಚ್ಕೊಂಡ್ ಹೋದ್ ಬರ್ರಿ, ಆಗ ಮುಚ್ಚದಿನಲ್ರಿ ಅದನ್ನ.
ನಾ ಮುಚ್ಚಿಸ್ತೀನಿ, ನೀ ಸುಮ್ಮಿರು.
ನಡ್ರಿ.
ಗಂಡ ಅದಾನೇನು?
ಅದಾನ್ರಿ, ಮತ್ತ ಅವನಿಗೆ ಎಲ್ಲಿ ಹೋಗತ್ರಿ?
ಆತಳ
ನೋಡ್ರಿ ಗೌಡ್ರ ಹೆಂಗ್ ಕೂತ ನೋಡ್ರಿ, ಜಗಳ ಕೂತಲ್ಲಿ ಬಾಳ ಹೊಲಸದನ್ರಿ ಮನುಷ್ಯ, ಏನು ಉಪಯೋಗ ಇಲ್ರಿ. ಮನ್ಕೊಳಕಾಲ ಜಗಳ ಹೆಂಗ್ ಗೌಡ್ರ ಹೇಳಿ ನೋಡೋಣ.
ಹೋಗ್ಲಿ ಬಿಡಲೆ, ಮಕ್ಕಳು ವಿಶೇಷ ನನಗೆ ಯಾಕೆ ಹೇಳ್ತೀರಿ?
ತಿಳ್ದೋರದ್ರಿ ಅಂದ್ರ ತಿಳ್ದೋರದ್ರಿ ನೀವು.
ಏನ್ ಅಂದ್ರೆ ಏನ್ಲೇ ಮಕ್ಕಳದ್ರೊಳಗ ನನ್ಗೆ ಅನುಭವ ಐತೇನು? ಇಷ್ಟು ನನ್ನ ಮಗನ ರಾತ್ರಿ 10ಕ್ಕೆ ಮಕ್ಕೊಂಡೆ, ನೆಶಿನಾಗ 5ಕ್ಕೆ ಕೇಳ್ತೀನಿ.
ಹಾ,
ನಾನೇ ಎಲ್ಲಿ ಮಕ್ಕೊಂಡಿರ್ತೀನಿ ಎಲ್ಲಿಲ್ಲ ಅನ್ನೋದು ನನಗ ಅನುಭವ ಇಲ್ಲ. ಹೋಗಿ ಹೋಗಿ ಅವ್ರದ್ದು ಮಕ್ಕಳದು ಜಗಳ ನೋಡಿಲ್ಲ.
ಅದೇ ಅದು ಬಗೆಹರ್ಸೊಂಡ್ ಬರ್ರಿ ಹೆಂಗ್ರಿ ಮಾಡಿ.
ಅವನವನ ಅವ ಅಂತ ಗಂಡಲಿ ಬೇರೆ ಮಕ್ಕೊಂತಾನಂದ್ರು ಪಾಪ ಅದು ಹೆಣ್ಮಗಳು ಏನು ಸಣ್ಣಾಗ್ಯದ ನೋಡ್ಲಿ.
ಹೆಣ್ಮಗಳೊಳಗ ಏನು ಉಳ್ದಿಲ್ರಿ ಜಮಾನೆ.
ನೋಡು ಗಲ್ಲ ಕೈ ಹಚ್ಕೊಂಡು ಹೆಂಗ್ ಕುಂತದ. ಹಾ ಹಾ
ಓ ಗೌಡ್ರ, ಏನ್ ಒಳಗ್ ಹೊಂಟ್ರಿಲ್ಲ, ಇಲ್ಲಿ ಕೂತಾರ ಗಂಡ ಅಂತವ್ರು.
ಏನು ಏನ್ ಮಾಡ್ಲಿ, ನಾ ಬಂದ್ ಮಕ್ಕೊಳ್ಳೆ ಏನ?
ಏ ಮನ್ಕೊಳದಲ್ರಿ, ತಿಳಿದೋರ್ರಿ ಅವ್ರ ಸ್ವಲ್ಪ ಬಗೆಹರಿಸ್ರಿ, ಹೊರ ಕೂತ್ರಿ ಹೆಂಗ್ರಿ?
ಏಟಾರ ಹೇಳ್ಬೇಕ್ಲೆ, ಆಗ ಮಕ್ಕೋ ಬೇಡ ಮಕ್ಕೋ ಬೇಡ ಅಂತಂದ್ರೆ ಅವ್ರು ಒಳ್ಳೆ ಮಳೆ ಒಳ್ಳೆ ಮಳೆ ಮಕ್ಕೊಂತಾನ. ಪಾಪ ಹುಡುಗಿಗೆ ಹೇಳಿ ಹೇಳಿ ಸಾಕಾಗ್ಯದ.
ಬರ್ರಿ ಒಂದ್ ಎರಡು ಹೇಳಿ ಬರ್ರಿ ಅವ್ರಿಗೆ ಏನ್ರಿ.
ಏನ್ ಹೇಳ್ತಿದಿ? ಇನ್ ನಾನ ಮಕ್ಕೋಬೇಕು ನೋಡ ಅವನ್ ಬದ್ಲಿ.
ನೋಡ್ರಿ ನೀವು ಹಗರಿಲ್ ಬಿಡ್ರಿ, ಅವ್ನ ಸಣ್ಣಗೆ ಸರಿಸಿ ನೀವು ಹೋಗ್ಬೇಕತ್ರಿ.
ಹಂಗಲ್ಲಲ್ಲಿ ಅವ ಮಕ್ಕಳದಂದ್ರ ಯಾವ್ದಕ್ಕೆ ಜಗಳ ಆಡಕತ್ತಾರ ಗೊತ್ತದನು?
ಹ್ಮ್
ಅವ ದುಡ್ಯಾಕ್ ಹೋಗಂಗಿಲ್ಲ. ಆ ಹೆಣ್ಮಗಳು ಕೀಲಿ ತೆಗೆದ ಕೂಡಲೇ ಹೋಗಿ ಶಿಸ್ತು ಹಾಸ್ಕೊಂಡು ಮಕ್ಕೊಂಡ್ಬಿಡ್ತಾನ.
ಹಾ ಹಾ ರೀ,
ಅದು ಹೆಣ್ಮಗಳು ದುಡ್ಯಾಕ್ ಹೋಗ್ಬೇಕ, ಕುರ್ಪಿ ತಗೊಂಡು ಏನ್ ಕಸ ತೆಗಿಯಕ್ ಹೋಗ್ಬೇಕ? ಅವನಿಗೆ ತಿಳಿತದಿಲ್ಲ. ಎಷ್ಟರಿ ಹೇಳ್ಬೇಕು?
ತಿಳಿಬೇಕ್ರಲ್ಲ.
ಹೇಳಿ ನಾನು 20 ಸಲ ಹೇಳಿನಿ, ನಿನಗೆ ಬ್ಯಾಸರ ಆದ್ರೆ ಬಾರವ ನಮ್ಮ ಮನೆಗೆ, ನಮ್ಮ ಮನ್ಯಾಗಿರು, ಅವ ಹೆಂಗ್ ಮಕ್ಕೊಂತಾನ ನೋಡ್ತೀನಿ ಹೇಳ ಅಂತ ಹೇಳಿ ನಾನು. ಕೇಳ ಹೆಣ್ಮಳಿಗೆ.
ಹೌದೇನು ಗೌಡ್ರ ಹೇಳೋದು ಕರೆಕ್ಟ್ ಅದೇನಾ? ಕರ್ದಾನ ಏನ್ ಮತ್ತ ಒಂದ್ಸತಿ?
ಒಂದ ಸಲ ಕರ್ದಿಲ್ಲ ಅಣ್ಣ, ನನಗ ರಗಡ್ ಸಲ ಕರ್ದಾರ. ಇದ್ರ ಸಂಬಂಧ ನಾನ ಹೋಗಿಲ್ಲ. ನೋಡ ಹೆಂಗ್ ಕೂತತ್ ನೋಡ, ಹೆಂಗ್ ಕೂತತ್ ನೋಡ್ರಿ. ಇದು ಸಾಕಾಗೈತಿ ಇದ್ರ ಸಂಬಂಧ.
ಏನಾಯ್ತ? ನಡಿ ಮಕ್ಕೊಳ್ಳೋಣ.
ಮತ್ತ ಮಕ್ಕೋಣ ಅತ್ತನಲ್ಲ, ಈಗ ಮಕ್ಕೊಂದೆ ಅಲ್ಲ ಕುತ್ತಲೆ ನೋಡಣ್ಣ, ಮಕ್ಕೊಂದ ಬಿಟ್ರು ನೋಡು. ಮತ್ತ ಇನ್ನು ಚಾವಿ ತೆಗದ್ರಂತ್ರ ಆಯ್ತ, ಅಲ್ಲೇ ಬಿದ್ದು ಬಿಡ್ತಾನವ. ಇನ್ನು ಕುತ್ತಲೆ ನಮ್ಮ ಮಕ್ಕೋತಾನ ಇವ. ಸಾಕಾಗೈತ್ ನೋಡವ ಇದ್ರ ಸಂಬಂಧ. ಹಾ ಮಕ್ಕೋ, ಇಲ್ಲೇ ಮಕ್ಕೋ, ನನ್ಗ ಗೌಡ್ರು ಕರ್ದಾರ, ನಾ ಒಂದ್ ಸ್ವಲ್ಪ ಹೋಗಿ ಬರ್ತೀನಿ.
ಯವ್ವ ಎಲ್ಲಿ?
ಇಲ್ಲೇ ನಿಮ್ ಮನಿಗ್ ಬರ್ತೇನ್ರಿ. ಏನ್ ಮಾಡುದು, ಬರೇ ಮಕ್ಕೋದು ಮಕ್ಕೋದು ಸಾಕಾಗೈತಿ ಇವ್ನ ಸಂಬಂಧ.
ಯವ್ವ ಊರಾಗ ದೊಡ್ಡ ಹೆಸರು ಐತವ ನಂದು, ನೀನ್ ಕರ್ಕೊಂಡು ಹೋದ್ರ ಮಂದಿ ಏನಂದಾರು, ಅವನು ಹೆಂಡ್ತಿ ನೀವ ತಗೊಂಡೋಗ್ಯಾನ ತಗೊಂಡೋಗ್ಯಾನ ಅಂತೇಳಿ ಹೆಸರು ಕೆಡಿಸ್ಕೊಳ್ಳ. ಮೊದ್ಲ ನಾ ಏಕ ಪತ್ನಿ ವ್ರತಸ್ಥ, ನಾನು ಹೆಂಡತಿ ಬಿಟ್ಟು ಮತ್ತೊಬ್ರು ಹೆಣ್ಮಕ್ಳು ಎಂದೂ ನೋಡಿಲ್ಲ ವಾಯವ್ವ. ನೀ ಏನಾರು ಮಾಡವ, ನೀವು ಗಂಡ ಹೆಂಡತಿ. ಏ ಹುಚ್ಚು ನನ್ನ ಮಗನ, ನಿನ್ನವನು ಇಡ್ಲೇನು ಬಕ್ಕ ನಂಗ ಇದಕ್ಕ ಕರ್ಕೊಂಡ್ ಬಂದ್ ಏನಾಕಿ ನಾನು ಮನಿಗೆ ಹೊಕ್ಕೊಳಕತ್ತಾಳ.
ಇಲ್ಲ ಇಲ್ಲ ಇಲ್ಲ, ಕರ್ಕೊಂಡ್ ಹೋಗ್ರಿ ಮತ್ ಬಾಳ ಹೇಳತ್ತಿದ್ರಿ
ಏ ನಿನ್ನವನ ಕರ್ಕೊಂಡು ಹೋದ್ರ ನನ್ನ ಹಣೆ ಬರೀ ಏನಾದಿತ್ತು ಏನು ಅಲ್ಲ. ನಾ ಯಾರು ಊರಿಗೆ ನ್ಯಾಯ ಮಾಡವ? ಹೆಚ್ಚು ಕಮ್ಮಿ ಏನಾರ ಆಗಿ ಆ ಹೆಣ್ಮಕ್ಳು ನನ್ನ ಎಳ್ಕೊಂಡು ಕರ್ಕೊಂಡು ಮಕ್ಕೊಂಡು ಅಂದ್ರ ಏನ್ ನಿಂತು ಹೊಯ್ಕೊಳ್ಳ? ಮೊದ್ಲ ಒಂಟಿ ಅಲ್ಬಿನ ಪ್ರಾಣಿನ ಓಲೆ ಬೇಡವ, ನಿನ್ ಗಂಡನ ನೀನ ಏನಾರು ಮಾಡವ.
ಗೌಡ್ರ. ಇರ್ಲಿ ಒಂದ್ಸತಿ ನೋಡ್ಲೆ
ಯಪ್ಪ ಕಾಲಾರ ಬೀಳ ಅಲೇ, ನಿನ್ನವ್ ನೀ ಒಳೆ ಗಂಟು ಬಿದ್ದಲ್ಲಲೇ. ಅವನವನು ಅವನ್ ಏ ನಿನ್ನವ್ ಏನ್ ಮಾಡ್ಲಿ, ಸುಮ್ಮನೆ ಇರ್ತೀನಿ.
ನೀವು, ಇದು ಜಲ್ದಿ ಬರ್ರಿ.
ಮಕ್ಕೋತ್ ನೋಡಿದ
ಏನಾಯ್ತ?
ಗೌಡ್ರು ಬಂದಿದ್ರು ನೋಡು, ನಿನಗ್ ಬಾ ಅಂತ ಹೇಳ್ಯಾರ.
ಎದಕ್ಕ ಬಾ ಅಂದಾರ?
ಹಾ ಹೊಂಟತ್ ನೋಡ್, ಲಜ್ ಗಟ್ಟಿದ್ ಹೆಂಗ್ ಹೊಂಟತ್ ನೋಡ.
ಯಾಕೋ ಚಂದ್ರ ಮೊಮ್ಮಗನ ಇಲ್ಲೇ ನಿಂತಿದಿ? ಹೋಗಂದಿಲ್ಲ ನಿನಗ ಆಗಳೇನೆ?
ಏ ಗೌಡ್ರ ಬಂದಿದ್ರು ಮರೆ, ನಾ ಹೆಂಗ್ ಹೋಗ್ತೀನಿ ಹೇಳ ನೋಡೋಣ.
ಗೌಡ್ರು ಬಾ ಅಂದಾರ, ಹೋಗಿ ಬರ್ಲತ್ತೀನಿ ನಾನು ಅಲ್ಲೇ. ಹೋಗ್ ಹೋಗು, ನಿಮ್ ಮನಿಗ್ ಹೋಗು.
ಗೌಡ್ರ ಕಡೆ ಏನ್ ಹೋಗ್ತೇವ, ಮೊದಲೇ ಅವ್ರಿಗೆ ಹತ್ತೈತಿ, ಅದಕ್ ಬಾ ಜೋರ್ ಬಂದಿರ್ಬೇಕು, ಒಳಗ್ ಹೋಗ್ಯಾರ ಅವ್ರು.
ಹಾ ಕರಿ ಕರಿ, ಓ ನನಗೆ ನಿದ್ದೆ ಬರ್ಲತ್ತದ.
ಬರ್ತಾರ ಬಾಂದ್ ಕಸಿಂದ ಇಬ್ರಿಗಿನೇ ಬುದ್ಧಿ ಮಾತ್ ಹೇಳಿ ಹೋಗ್ತಾರ.
ಹಾ ಕರಿ ಬಾರೇ, ಗೌಡ್ರು ಬರ್ತಾರತ್ತ ಬಾ, ಬುದ್ಧಿ ಮಾತು ಹೇಳ್ತಾರತ್ತ.
ನೀ ಎಂತಾವು?
ನೋಡ ನಿನ್ನ ನೋಡ ಹೆಂಗ್ ಅಣಕತ್ತಾರ ನೋಡಿಲ್ಲಿ. ಮಂದಿ ಕೈಲಿ ಎಟ್ಟ ಎಟ್ಟ ಅನಸ್ತಿ ನನಗ. ನೋಡಲ್ಲಿ ಹೆಂಗ್ ಮಾತಾಡಕತ್ತಾರ. ಹಾದಿಗ್ ಹೋಗೋರು ಬೀದಿಗೆ ಹೋಗೋರು ಎಲ್ಲಾರು ಮಾತಾಡಕತ್ತಾರ. ನಿನ್ನ ನಿದ್ದೆ ಬಾಯ ಒಣ ಬೀಳಿ ಅಂತದ ನಿದ್ದೆ ರೋಗ ಹುಟ್ಟಿ ತಿನ್ನ ನೋಡ್ ಹೆಂಗ್ ಮಾತಾಡಕತ್ತಾರ.
ಏ ನಾನ್ ಹೇಳ್ತಿ, ನನ್ ಕೈಯಾಗ ಅದಾವ, ಚಾವಿ ಆಕಿನ ಕೈಯಾಗದ.
ಆದ್ರೂ ನೀವು ಸಂಸಾರ ಮಾಡ್ಕೊಂಡ್ ತಿನ್ನೋರ ಅಲ್ಲ ಹೇಳಿ ನೀವು.
ಏ ತಿತ್ತೇವು ಯಾಕ
ಹೇಳ ಹೆಂಗ್ ಅಣಕತ್ತಾರ ನೋಡ.
ಏನಂದ ಮೊಮ್ಮಗ? ಏನೋ ಏನಂದ ನಾನು ಹೇಳ್ತಿ ಕುಡೊಂದೇನ್ ಹೊಳ್ಳತ್ತ.
ಗೌಡ್ರ ಗೌಡ್ರ ಹಾ ಅಷ್ಟೇ, ನಾ ಗಾಂವ್ ಅನ್ಸೋಲಾಗೆ ನಿಮಗ ಗೌಡ್ರನ್ನ ಕರ್ಕೊಂಡ್ ಬರ್ತೀನಿ ದಮ್ಮರ್.
ಕರಿ ಗೌಡ್ರು ಕರಿ.
ಓ ಗೌಡ್ರ ಆಯ್ತಿಲ್ರಿ, ಬರ್ರಿ ಪಟ್ನೆ.
ಅಪ್ಪ ತಡಿಲೆ ಅಪ್ಪ,
ಎಲ್ರಿ ಎಲ್ರಿ ಅದ್ರಿ?
ಈ ಕಡೆ ಒಳ್ಳೆ ನೋಡಲಿ.
ಅಯ್ಯಚ್ಚೋ ಗೌಡ್ರ ಪೈಖಾನಲ್ರಿ ಅದು, ಬಕೆಟ್ ಐತ್ರಿ.
ಏನ್ ಮಾಡ್ಲಿ ಅಂದಿಲ್ಲ ಅಪ್ಪ, ಅವಸರದಾಗ ಮ್ಯಾಗ ಏರಕ್ ಆಗ್ಲಿಲ್ಲ, ಮತ್ತೆ ದೋತ್ರದಾಗ ಬೀಳ್ಬಾರ್ದಂತ ಇಲ್ಲಿ ಕುಂತೀನಿ.
ಏನ ಒಬ್ರಿಗೆ ಹೇಳ್ರಿ ಗೌಡ್ರ ನೀವು?
ಜರ ಮರಿ ಆಗಿಲ್ಲ, ನಾ ಎಲ್ಲ ತೊಳ್ಕೊಂಡ್ ಬರ್ತೀನಿ, ನಡೀಲಿ
ಏ ಬರ್ರಿ,
ಬರ್ತೀನಿ ನಡಿ.
ಅವ್ರದ್ದು ಬಗೆ ಹರಿಸೋದೈತಿ, ನೀವ್ ಏನ್ರಿ ಬಕೆಟ್ದಾಗ ಕೂತ್ನಿ ಅಲ್ಲಿ ಕೂತ್ನಿ.
ಏ ನಿನ್ನ ಅವನು ನಂದ ಬಗೆ ಹರಿಲಾರ್ದಂಗ ಆಗ್ಯದ, ನಿಂದ ಏನ್ ಬಗೆ ಹರಿಸಿದಿ? ಅಕ್ಕಿ ಅದಾಳ ಮತ್ ಬಂದ್ಗಿಂದಾಳು ನೋಡ್ಗಿಡ್ಯಾಳು ಹೋಗು.
ಬರ್ರಿ, ಅಲ್ಲೇ ನಿಂತಾರಲ್ರಿ ಅವ್ರು, ಪಾಟ್ನೆ ಬರ್ರಿ, ನೀವು ತಕೊಂಡ್ ಬರ್ರಿ.
ಆ ಆ
ಆಗ ಹೊಲಸ್ ನಾರ್ಲತ್ತೀರಿ ಸುಮ್ಮ ಹೇಳಿಲ್ರಿ ನಾ ಮತ್ತದು.
ಆಯ್ತ್ ಆಯ್ತ್ ಆ ಆ
ಗೌಡ್ರಿ ಈ ಕಡೆ ಈ ಕಡೆ ತೀರಾ ಹೊಲಸಾಗ್ಯಾರಪ್ಪ.
ಆ ಆ ಇನ್ನೈತಿ ನಂದ ನನಗ್ ರಗಳಾಗ್ಯದ, ಇವ್ರದೊಂದು ತಕರಾರ ಸಾಕಾಗ್ಯದ ಇವ್ರ ಸಂಬಂಧ. ಆ ಆ ಹಾ, ಕುಂದ್ರಿ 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 ಕುಂದ್ರು, ನೀನು ಕುಂದ್ರು.
ನಮಸ್ಕಾರ ಗೌಡ್ರ.
ಹಾ ಹಾ ಕುಂದಿರ್ತೀನಿ.
ನೀವು ಕುಂದ್ರಿ.
ಸರಿ ಸರಿ ಸರಿ.
ಓ ಗೌಡ್ರ
ಆ ಯವ್ವ
ಸರಿ ಒಂದ್ ಸ್ವಲ್ಪ ಹತ್ತತ್ತ.
ಗೌಡ್ರ ಗೌಡ್ರ
ಏನ ಯಾಕ?
ಸರಿ ಹತ್ತತ್ತ ಕುಂದಿರ್ತೀನ್ರಿ ನಾನು.
ಏ ನೀನ್ ಅವನು ಗೌಡ, ನಾನ ನೀನದೇ
ಏ ಮತ್ತೆ ಹೆಂಗ್ರಿ ಗೌಡ್ರ, ನಾ ಎಲ್ಲಿ ಕುಂದ್ರಲ್ರಿ ಈಗ?
ಆ ಕಡೆ ಕೂಡು.
ದೂರ ಆಗಲ್ರಿ,
ನಾವು ನಂದ್ರದ್ರಾಗ ಸೇರ್ಕೊಳಕ್ ಬರ್ತೀಯಲ್ಲ.
ಇಲ್ಲೇ ನಿಂದಿರ್ತೀನಿ ತೋರ್ನ.
ಹಾ ಯಾಕವ್ವ ಆರಾಮದಿ ಇಲ್ಲ?
ಏನ್ ಆರಾಮ್ರಿ ಗೌಡ್ರ, ಇವನ್ ಸಂಬಂಧ ಸಾಕಾಗೈತ್ರಿ ಗೌಡ್ರ ನನಗ.
ಏನ್ ಎದರದು?
ಬರೇ ಚಾವಿ ತೆಗಿ ಮಕ್ಕೋತೀನಿ, ಚಾವಿ ತೆಗಿ ಮಕ್ಕೋತೀನಿ, ಬರೇ ಇದನ್ನ ಹೇಳ್ತಾನ.
ಅವನವನು ಹೌದಾ ಅಲ್ಲೇ? ಅಯ್ಯೋ ಅಯ್ಯೋ, ಅದು ಹೆಂಗ ಬಾಳ್ವೆ ಮಾಡ್ಬೇಕಲ್ಲ ಇಂತ ಮಲ್ಕೊಳ್ಳೋ ಒಂದ್ ಜೋಡಿ. ಏ ಹುಚ್ಚ ಮಗನ ಹೇಳ
ಗೌಡ ಬಂದ ಅರೂರ ಐತಿಲ್ಲ, ಎಲ್ಲಿ ಬೇಕಲ್ಲಿ ಮನ್ಕೋದ.
ಗೌಡ್ರು ಬಂದಾರು. ಗೌಡ್ರ ನಿಮ್ಗೆ ಹತ್ಯದತ್ತಲ್ರಿ?
ಏನು ಆ ನಿನ್ನ
ಅವ ಹೇಳತ್ತಿದ್ರಿ ಏನೋ ಹತ್ಯ.
ಏ ಗೌಡ್ರ ಸುಮ್ಮ ಅಂದೇನ್ರಿ ಗೌಡ್ರ,
ಹೇಳಿದಿಲ್ಲ ನಿನಗೆ, ನನಗಾಗಿದ್ದು ಹೇಳ್ಬೇಡ ಅಂತ ಹೇಳಿ.
ಅದು ಬಾಯಿಗೆ ಬಂದ್ ಬಿಡ್ತ್ರಿ ಪಟಕ್ನೆ ಹಂಗ ಅಂದ್ಬಿಟ್ಟೇಳ್ರಿ.
ನಿನ್ನ
ಇದೊಂದ್ ಹೊಟ್ಟೆ ಹಾಕೋರಿ.
ಹೆಂಗ್ ಮಾಡ್ದವ ಈಗ ಅವ ಮಕ್ಕಳವನ, ನೀ ಹೆಂಗ್ ಮಾಡ್ತಿದ್ದಿ ಬಾಳ್ವೆ?
ಏನು?
ಅವ ಮಕ್ಕೊಳಕ್ರಿ, ಮಕ್ಕೊಳಕ್ ಬ್ಯಾಡ ಅಂದಿಲ್ಲ. ಒಂದು ಕೆಲ್ಸಕ್ ಹೋಗಂಗಿಲ್ಲ, ಬಗ್ಸಿ ಹೋಗಂಗಿಲ್ಲ, ತಿನ್ನೋದು ಏನ್ ತಿನ್ಬೇಕ್ ನಾವು?
ನೀ ತಿನ್ನೋದಕ್ಕೆ ಯಾಕೆ ವಿಚಾರ ಮಾಡ್ತಿದ್ದಿ? ನನ್ನ ಮನೆಗ್ ಬಾ, ಬಂದು ತಿಂದು ಹೋಗು. ನಾ ಏನ್ರ ಅಂತೀನಿ? ಏ ಹುಚ್ಚನ, ಅಯ್ಯೋ ಇವನವನ ಮತ್ತೆ ನಿದ್ದಿಗೆ ಬಿತ್ತಿದ್ ಲೇ.
ಹಾ ಹೇಳ್ರಿ ಗೌಡ್ರ, ಬಗೆ ಹರಿಸ್ರಿ ಗೌಡ್ರ. ಬಗೆ
ಏನ್ ಬಗೆಹರಿಸ್ತೀನಿ? ನೀ ಮಕ್ಕೊಂಡ್ರೆ ನಾನೇ ಎದುರುದು
ಚಾವಿ ಕೊಡತ್ತೇಳ್ರಿ. ಚಾವಿ ಹಾಕಿ ಬಂದಾಳ್ರಿ ಗೌಡ್ರ.
ಆಕಿ ಕೊಡುದಿಲ್ಲ ಚಾವಿ. ಯಾಕೆ ಹೇಳು?
ಯಾಕ್
ನೀ ಮಕ್ಕಳು ಸಂಬಂಧ.
ಗೌಡ್ರ ಇಬ್ರು ಗಂಡ ಹೆಂಡತಿ ಅದಾರ, ಮನ್ಕೋಲ್ ಬಿಡಲ್ರಿ ನೀವೇನ್ರಿ?
ಏ ಅಣ್ಣ, ನಿನಗೇನ್ ಗೊತ್ತೈತಿ? ಏನ್ ಮಾತಾಡ್ಲಾಕತ್ತಿದಿ? ಗೌಡ್ರು ಕೂತಾರ, ಸುಮ್ಮ ಕುಂದ್ರು.
ಏ ಮತ್ತೆ ಹೆಂಗ ಅವ್ರಿಗೆ ಗೌಡ್ರ ನೀವು?
ಏನ್ ಗೌಡ್ರ, ಗೌಡ್ರದ್ ಏನ್ ಉಳ್ದದ?
ಹಾ
ಈ ನನ್ ಮಗ ತೌಡದನಲ್ಲ. ಏ ನಿನ್ನವನ ಒಳ್ಳೆ ಮಳ್ಳೆ ಒಳ್ಳೆ ಮಳ್ಳೆ ಮಕ್ಕಳಾಕತ್ತಿ ಅಲ್ಲಲೇ.
ತಿಳಿಸಿ ಗೌಡ್ರ, ತಿಳಿಸಿ ಹೇಳ್ರಿ.
ತಿಳಿಸಳಕ್ ಏನಾಯ್ತು ನೋಡುವ, ಅವ ಮಕ್ಕಳವನ ಅವ. ನಿನಗಾಗುತ್ತ ಇಲ್ಲ ಬಾಳ್ವೆ ಮಾಡುದು?
ನನಗ ಆಗಂಗಿಲ್ರಿ ಗೌಡ್ರ.
ಆಗಂಗಿಲ್ಲ ಅಂದ್ರೆ ಸೀದಾ ನನ್ನ ಮನೆಗೆ ಹೋಗು, ಮನ್ಯಾಗಿರು, ಅಡಿಗೆ ಮಾಡು, ನಾ ಎಲ್ಲದಕ್ಕೂ ನೋಡ್ಕೊಂತೀನಿ.
ಗೌಡ್ರ ಅವ್ರ ಆಗಲ್ಲ ತರ ಇದು ನಿಮ್ಗ ಬಗೆಹರಿಯಂಗ್ ಕಾಣಂಗಿಲ್ರಿ.
ಇನ್ನವನು ಆ ಹಾ
ಅವ ಅಂತ್ರ ಮನ್ಕೋದ್ ಬಿಡಂಗಿಲ್ರಿ. ನಾನು ಹೋಗಿ ಕಿಶನ್ ಚಾವಿ ಇಸ್ಕೊಂಡು ಒಳಗ್ ಹೋಗಿ ಮನ್ಕೋತೇನ್ರಿ.
ಏನು ಮಗನ ಏನಂತ ಮಾತಾಡ್ಲತ್ತೀನಿ? ನಿಮಗ್ ಬಗೆ ಹರಿಯಿಲ್ಲ ನೀವು ಎದ್ದು ಹೋರಿಲ್ಲ ಇದು. ಏ ನಾ ದಿನ ಕೆಲ್ಸಕ್ಕೆ ಹೋಗ್ತೀನಿ, ಮಕ್ಕಳ ಟೈಮ್ ಕಟ್ಟೆ ಮಕ್ಕೋತೀನಿ. ಗೌಡ್ರ ನನ್ನ ಮಕ್ಕಳದ್ ಫರಕ್ ಆದ್ರೆ ನಿಮ್ ಬಲ್ಲಿ ಬಂದ್ ಮಕ್ಕೋತೀನಿ.
ಸಾಕ್.
ನೀವು ನಿಮ್ಗೆ ಏನ್ ಹತ್ತದಲ್ಲ ನೀವು ಬಗೆ ಹರಿಸ್ಕೋರಿ. ಹಾ ನೀವು ಹೋರಿ, ನೀವು ನಿಮ್ಮದ್ ಬಗೆ ಹರಿಸ್ಕೋರಿ ನೀವು.
ಏ ಲೇ
ಚಂದ್ರಿಯ ಮೊಮ್ಮಗನ ಈ ಕಡೆ ಬಂದಿ ನಿನ್ನ ಕಾಲ್ಮರಿ ಕಾವು ಹಾಕಿಸಿ ಹೊಡಿತೀನಿ.
ಹಾ
ಏ ಬಾರ, ನಾನ್ ದಿನ ಕೆಲ್ಸಕ್ಕೆ ಹೋಗ್ತೀನಿ, ಮಕ್ಕಳ ಟೈಮ್ ಕಟ್ಟೆ ಮಕ್ಕೋತೀನಿ. ಬಾ ಚಾವಿ ತೆಗಿ ಬಾ.
ಚಂದ ಅಂದ್ರ ಚಾವಿ ತೆಗಿಯಕ್ ನಾ.
ಹ್ಮ್, ಚಂದಾಗಿರನ ನೋಡಿವ್ರ ಹೆಂಗ್ ಮಾತಾಡ್ಲತ್ತಾರ.
ನಿನ್ನಿಂದ ಎಲ್ಲ ಆಗಿದ್ದ.
ಹೆಂಗ್ ಮಾಡೋಣ ಬೇಡ ಬಾ ಇನ್ನ.
ಏನ್ರಿ ಇದು ಗೌಡ್ರ?
ನಡಿಲೇ, ನಿನ್ನವನು ನೀ ಯಾವ?
ಯಾಕಡೆ ಅಲ್ಲೇ ಆಗಳ ಜಾಗಿ ಹೋಗ್ರಿ.
ನಿನ್ನವನು ಕರ್ಕೊಂಡು ಬಂದು ಬಂದು ನಮ್ಮನ್ನು ಸಿಗಿಸಿ ಹಾಳು ಮಾಡ್ತಿದ್ಯಲ್ಲ. ನಾನು ಜಾಗ ತೋರಿಸು ನಡಿ. ಯಪ್ಪ, ಯಪ್ಪ.
ಬಿದ್ದಿತ್ರಿ ಸಾವ ಗೌಡ್ರ.